ಆಕಾಶವಾಣಿ ಬಸವ ಕಲ್ಯಾಣದಲ್ಲಿ ನವೆಂಬರ್ ಇಪ್ಪತ್ತೈದು ಹಾಗೂ ಇಪ್ಪತ್ತಾರರಂದು ನಡೆಯಲಿರುವ ಅನುಭವ ಮಂಟಪ ಉತ್ಸವದ ನಿಮಿತ್ತ ನಿತ್ಯ ನೂತನ ಸರಣಿ
ಕಲ್ಯಾಣ ಕರೆದಿದೆ ಕಲ್ಯಾಣ.
ಕಲ್ಯಾಣ ಕರೆದಿದೆ ಕಲ್ಯಾಣ, ಗುರು ಬಸವಣ್ಣನ ಕಲ್ಯಾಣ, ಶರಣರಾಡಿದ ಕಲ್ಯಾಣ, ವಿಶ್ವಕ್ಕೆ ಬಯಸುತ್ತ ಕಲ್ಯಾಣ.
ಇವತ್ತಿನ ಕಾರ್ಯಕ್ರಮದಲ್ಲಿ ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕು ಹಾರುಗೇರಿಯ ರಾಷ್ಟ್ರ ಪ್ರಶಸ್ತಿ ಭೂಷಿತ ನಿವೃತ್ತ ಪ್ರೌಢಶಾಲಾ ಶಿಕ್ಷಕರು ಹಾಗೂ ಶರಣ ವಿಚಾರವಾಹಿನಿಯ ಅಧ್ಯಕ್ಷರಾದ ಐಆರ್ ಮಠಪತಿ ಅವರ ಅನುಭವ ಕೇಳುವಿರಿ. ಮರ್ತ್ಯಲೋಕ ಎಂಬುದು ಕರ್ತಾರನ ಕಮ್ಮಟ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನವರು ಆಧ್ಯಾತ್ಮ ಲೋಕದಲ್ಲಿ ಭಕ್ತಿ ಭಂಡಾರಿಯಾಗಿ, ಬಿಜ್ಜಳನ ರಾಜ್ಯದಲ್ಲಿ ಭಂಡಾರಿಯಾಗಿ, ಅರ್ಥಮಂತ್ರಿಯಾಗಿ, ಪ್ರಧಾನಮಂತ್ರಿಯಾಗಿ ಕಲ್ಯಾಣ ರಾಜ್ಯದಲ್ಲಿ ಪರಿವರ್ತನೆಯ ಪರ್ವ ಆರಂಭಿಸಿದ್ದರು. ಪ್ರಜೆಗಳಲ್ಲಿ ಆತ್ಮವಿಶ್ವಾಸವನ್ನು ಮೂಡಿಸಿದ್ದರು. ಭಕ್ತಿಯ ತಳಹದಿಯ ಮೇಲೆ ವಿನೂತನ ಮಾದರಿಯ ಸಮಾಜ ರಚನೆ ಮಾಡುವುದು ಅವರ ಪರಮ ಗುರಿಯಾಗಿತ್ತು. ಅವರ ದೃಷ್ಟಿಯಲ್ಲಿ ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ, ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರಯ್ಯ ಕೂಡಲ ಸಂಗಮ ದೇವ. ಇದು ದೇವನ ರಾಜ್ಯ, ಇಲ್ಲಿ ಎಲ್ಲರಿಗೂ ಸಮಾನ ಹಕ್ಕುಗಳಿವೆ. ಕೂಡಲ ಸಂಗನ ರಾಜ್ಯವ ಹಂಚಿಕೊಳ್ಳಿ ನಿಮ್ಮ ನಿಮಗೆ, ಅಂದರೆ ಸರ್ವರಿಗೂ ಸಮಾನ ಅಧಿಕಾರ. ಮರ್ತ್ಯಲೋಕವು ದೇವರ ಟಂಕಸಾಲೆ, ಅದು ಪ್ರಯೋಗಶಾಲೆ. ಇಲ್ಲಿ ಸಲ್ಲುವಂತೆ ಬದುಕುವವರು ಮಾತ್ರ ಅಲ್ಲಿಯೂ ಸಲ್ಲುವರು. ಇಲ್ಲಿ ಸಲ್ಲುವಂತೆ ಬದುಕು ರೂಪಿಸಿಕೊಳ್ಳಲು ಸರ್ವರಿಗೂ ಸಮಾನ ಅವಕಾಶವನ್ನು ಕಲ್ಪಿಸಲು ಬಸವಣ್ಣನವರು ಕಲ್ಯಾಣದಲ್ಲಿ ಅನುಭವ ಮಂಟಪ ಸ್ಥಾಪಿಸಿದರು. ಬಸವಣ್ಣನವರ ಮಹತ್ಕಾರ್ಯಗಳಲ್ಲಿ ಅನುಭವ ಮಂಟಪದ ಸ್ಥಾಪನೆಯು ಬಲು ಮಹತ್ತರವಾದುದು. ವಿಶ್ವದ ಮನುಕುಲದ ಐತಿಹಾಸದ ಮೈಲಿಗಲ್ಲು, ಪ್ರಜಾಸತ್ತಾತ್ಮಕ ವ್ಯವಸ್ಥೆಯ ಮೊದಲ ಮಾದರಿಯ ಅನುಭವ ಮಂಟಪ. ಅನುಭವ ಮಂಟಪದಲ್ಲಿ ಅನುಭವ ಗೋಷ್ಠಿಗಳು ಜರುಗಿ, ಚಿಂತನ ಮಂಥನಗಳು ನಡೆದು ಸಮಾನತೆ, ಸ್ವಾತಂತ್ರ್ಯ, ಸಹೋದರತೆ, ಅಭಿವ್ಯಕ್ತಿ ಸ್ವಾತಂತ್ರ್ಯ, ಸ್ವಾವಲಂಬನೆ, ವಿಶ್ವಬಂಧುತ್ವ, ಕಾಯಕ, ದಾಸೋಹ, ಪ್ರಸಾದ, ದೇವಜೀವರ ಸಂಬಂಧ, ಜೀವ ಜಗತ್ತಿನ ಸಂಬಂಧ ಮುಂತಾದ ತತ್ವಗಳು ಅವ್ಯಾಹತವಾಗಿ ಹೊರಹೊಮ್ಮತೊಡಗಿದವು. ಸರ್ವ ಶೋಷಣೆಗಳ ವಿರುದ್ಧ ಧ್ವನಿ ಮೊಳಗಿತು. ನಡೆನುಡಿ ಸಂಹಿತೆ ರೂಪುಗೊಂಡಿತು. ಅನುಭವ ಮಂಟಪದ ಕೂಗಿಗೆ ಜನ ಎಚ್ಚೆತ್ತುಕೊಂಡರು. ಹೂವಿನ ಕಂಪಿಗೆ ದುಂಬಿಗಳು ಬಂದಂತೆ ರಾಶಿ ರಾಶಿ ಜನ ಬಂತು ಮಂಟಪಕ್ಕೆ. ಅನುಭವ ಮಂಟಪ ಒಂದು ಜೇನುಗೂಡಾಯಿತು. ಅನುಭಾವಿಗಳ ಚಿಂತನದ ಲೋಕಹಿತಾರ್ಥದ ಜೇನು ವಚನಗಳ ರೂಪದಲ್ಲಿ ಸಂಗ್ರಹವಾಗತೊಡಗಿತು. ವಿಶ್ವದ ಅನುಭಾವಿಗಳ ಕೂಟವಾಯಿತು. ಚಿಂತನಶೀಲರ ವೇದಿಕೆಯಾಯಿತು ಅನುಭವ ಮಂಟಪ. ಅಂಥ ಅನುಭವ ಮಂಟಪದ ಉತ್ಸವಕ್ಕೆ ನಾಡಿನ ಮೂಲೆ ಮೂಲೆಯಿಂದ ಜನರು ಬರಬೇಕೆಂದು ಆಶಿಸುತ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ.
ಇದುವರೆಗೆ ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕು ಹಾರುಗೇರಿಯ ರಾಷ್ಟ್ರ ಪ್ರಶಸ್ತಿ ಭೂಷಿತ ನಿವೃತ್ತ ಪ್ರೌಢಶಾಲಾ ಶಿಕ್ಷಕರು ಹಾಗೂ ಶರಣ ವಿಚಾರವಾಹಿನಿಯ ಅಧ್ಯಕ್ಷರಾದ ಐಆರ್ ಮಠಪತಿ ಅವರ ಅನುಭವ ಕೇಳಿದಿರಿ.
ಸಂಕಲನ ಮಧು ದೇಶ್ಮುಖ್, ನಿರ್ಮಾಣ ಸೋಮಶೇಖರ್ ಎಸ್ ರೂಳಿ.
ಉಳವಿಯಿಂದ ಬಸವ ಕಲ್ಯಾಣದವರೆಗಿನ ಪಾದಯಾತ್ರೆ ಪ್ರಗತಿಯಲ್ಲಿದೆ. ಶ್ರದ್ಧಾಳುಗಳು ಭಾಗವಹಿಸಲು ಸಂಪರ್ಕ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಎರಡು ಎರಡು ಏಳು ಏಳು ಒಂಬತ್ತು ಒಂಬತ್ತು.
ಈ ಕಾರ್ಯಕ್ರಮದ ಪ್ರಾಯೋಜಕರು
ಶ್ರೀ ಚನ್ನಬಸವೇಶ್ವರ ಗುರುಕುಲ ವಸತಿ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯ, ಕರಡ್ಯಾಳ, ತಾಲೂಕು ಭಾಲ್ಕಿ, ಜಿಲ್ಲಾ ಬೀದರ್.
ವೈದ್ಯಕೀಯ ಶಿಕ್ಷಣ ಪಡೆಯ ಬಯಸುವ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮ ಕೋಚಿಂಗ್ ವ್ಯವಸ್ಥೆ. ಪ್ರತಿ ವರ್ಷ ಇನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಎಂಬಿಬಿಎಸ್ ವ್ಯಾಸಂಗದ ಅವಕಾಶ ದೊರೆಯುತ್ತಿರುವ ಹೆಗ್ಗಳಿಕೆ. ಸಂಪರ್ಕ ಎಂಟು ಒಂದು ನಾಲ್ಕು ಏಳು ಏಳು ನಾಲ್ಕು ಸೊನ್ನೆ ನಾಲ್ಕು ಸೊನ್ನೆ ಎರಡು.
ಬಸವ ಕಲ್ಯಾಣದಲ್ಲಿ ನವೆಂಬರ್ ಇಪ್ಪತ್ತೈದು ಹಾಗೂ ಇಪ್ಪತ್ತಾರರಂದು ನಡೆಯಲಿರುವ
ನಲವತ್ನಾಲ್ಕನೇ ಶರಣ ಕಮ್ಮಟ ಹಾಗೂ ಅನುಭವ ಮಂಟಪ ಉತ್ಸವಕ್ಕೆ ತಮಗೆ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರಿಂದ ಆದರದ ಆಹ್ವಾನವಿದೆ. ಬನ್ನಿ, ಭಾಗವಹಿಸಿ, ಉತ್ಸವಕ್ಕೆ ಶೋಭೆ ತನ್ನಿ.
ಇದು Akashvani Kalaburagi ಕೇಂದ್ರದ ಕೊಡುಗೆ.
ವಿಶ್ವಕ್ಕೆ ಬಯಸುತ್ತ ಕಲ್ಯಾಣ ಕಲ್ಯಾಣ ಕರೆದಿದೆ ಕಲ್ಯಾಣ.